Sakaleshpur ತಾಲೂಕಿನ ಹಳ್ಳಿಬಯಲು ಗ್ರಾಮದಲ್ಲಿ ಪಿತ್ರಾರ್ಜಿತವಾಗಿ ಬಂದ ನಮ್ಮ ಗದ್ದೆಗೆ ಹೋಗಿ ವ್ಯವಸಾಯ ಮಾಡಲು ದಾರಿ ಬಿಡುವಂತೆ ಆಗ್ರಹಿಸಿ ಹಳ್ಳಿ ಬಯಲು ಗ್ರಾಮದ ರೈತರ ಒತ್ತಾಯ. Sakaleshpur ತಾಲೂಕಿನ ಹೆತ್ತೂರು ಹೋಬಳಿಯ ವನಗೂರು ಗ್ರಾಮ ಪಂಚಾಯಿತಿಯ ಬ್ಯಾಗಡಹಳ್ಳಿ ಗ್ರಾಮದ ಸರ್ಕಾರಿ ಗೋಮಾಳ ಸರ್ವೆ ನಂಬರ್ 48ರಲ್ಲಿ ಗ್ರಾಮಸ್ಥರು ತಮ್ಮ ಗದ್ದೆಗೆ ಹೋಗಲು ಸರ್ಕಾರಿ ಗೋಮಾಳದ ಸರ್ವೆ ನಂಬರ್ 48ರಲ್ಲಿನ ಜಾಗದಲ್ಲಿರುವ ಸದರಿ ರಸ್ತೆಯಲ್ಲಿ 50ರಿಂದ 60 ವರ್ಷಗಳಿಂದ ಹೋಗಿ ವ್ಯವಸಾಯ ಮಾಡಿಕೊಂಡು ಬರುತ್ತಿದ್ದು, ಈಗ ಇದೇ ಗ್ರಾಮಕ್ಕೆ ಸೇರಿದ ನಾಗೇಶ್ ಎಂಬುವವರು ಈ ಸರ್ಕಾರಿ ಜಮೀನಿನಲ್ಲಿ ಮನೆ ಕಟ್ಟಿಕೊಂಡು ಕಳೆದ 6 ತಿಂಗಳ ಹಿಂದೆ ಏಕಾಏಕಿ ಗ್ರಾಮಸ್ಥರು ಗದ್ದೆಗೆ ತಿರುಗಾಡುತ್ತಿದ್ದ ರಸ್ತೆಗೆ ಅಡ್ಡಲಾಗಿ ಬೇಲಿ ಹಾಕಿ ಟ್ರ್ಯಾಕ್ಟರ್ ಮೂಲಕ ನಾಗೇಶ್ ಅವರ ಮನೆಯ ಸುತ್ತಮುತ್ತಲಿನ ಜಮೀನು ಸೇರಿದಂತೆ ಗ್ರಾಮಸ್ಥರು ತಿರುಗಾಡುತ್ತಿದ್ದ ರಸ್ತೆಯನ್ನೆಲ್ಲ ಉಳುಮೆ ಮಾಡಿ ಕಾಫಿ ಗಿಡಗಳನ್ನು ಹಾಕಿದ್ದಾರೆ. ಇದರಿಂದ ಗ್ರಾಮದ ಕೆಲವು ರೈತರಿಗೆ ತಮ್ಮ ಗದ್ದೆಗೆ ಹೋಗಿ ವ್ಯವಸಾಯ ಮಾಡಲಾಗದೆ ಗದ್ದೆಗಳನ್ನ ಹಾಳು ಬಿಟ್ಟಿದ್ದು, ಈಗ ತಿರುಗುವುದಕ್ಕೆ ಅನ್ನವನ್ನ ಬೆಳೆಯುವುದಕ್ಕೆ ಅಡ್ಡವಾಗಿರುವ ತಮ್ಮ ಗ್ರಾಮದ ನಾಗೇಶ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಲ್ಲದೆ ದಾರಿಯನ್ನ ಬಿಡಿಸಿಕೊಡುವಂತೆ ಗ್ರಾಮ ಪಂಚಾಯಿತಿ, ಹೆತ್ತೂರು ಬೆಳೆಗಾರರ ಸಂಘ, ಯಸಳೂರು ಪೊಲೀಸ್ ಠಾಣಾ ಸೇರಿದಂತೆ ತಾಲೂಕು ಕಚೇರಿಗೆ ಅಲೆಯುವಂತೆ ಆಗಿದೆ ಎಂದು ತಮ್ಮ ನೋವನ್ನ ವ್ಯಕ್ತಪಡಿಸಿ ಘಟನೆಗೆ ಸಂಬಂಧಿಸಿದಂತೆ ಹಳ್ಳಿಬಯಲು ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡರು.
ಇದೇ ಗ್ರಾಮದಲ್ಲಿ ತುಂಬ ವರ್ಷಗಳಿಂದ ನಮ್ಮ ತಂದೆ ಅಜ್ಜ ಕಾಲದಿಂದ ವಾಸ ಮಾಡ್ತಾ ಇದ್ದೀವಿ. ಆವಾಗಿಂದಲೂ ಗದ್ದೆಯನ್ನು ಬೆಳ್ಕೊಂಡು ನಾವು ಎಲ್ಲರೂ, ನಮ್ಮ ಅಜ್ಜ, ನಮ್ಮ ತಂದೆಯವರು, ನಾವು ಎಲ್ಲ ಬೆಳೆ ಬೆಳೀತಾ ಇದ್ದೀವಿ. ಅಷ್ಟಗಂಟ ಯಾವುದೇ ತೊಂದರೆ ಇರ್ತಿಲ್ಲ ರೋಡಿಗೆ. ಇವಾಗ ಎಚ್ ಆರ್ ನಾಗೇಶ್ ಅಂತ ಹೇಳೋರು ಈ ರಸ್ತೆಯನ್ನು ಒತ್ತುವರಿ ಮಾಡ್ಕೊಂಡು, ಇದು ಸರ್ವೆ ನಂಬರ್ 48ರಲ್ಲಿ ಇದು ಗೋಮಾಳ ಜಾಗ, ಇದು ಯಾವುದೇ ರೀತಿಯ ರೆಕಾರ್ಡ್ ಯಾರ್ದು ಅಲ್ಲ, ಸರ್ಕಾರಿ ಜಾಗದಲ್ಲಿ ನಾವು ತಿರುಗಾಡ್ಕೊಂಡು ಬರ್ತಾ ಇದ್ವಿ. ಅವಾಗಿಂದ ನಾವು ಚೆನ್ನಾಗಿ ತಿರುಗಾಡುವಾಗ ಈಗ ಇತ್ತೀಚೆಗೆ 6 ತಿಂಗಳ ಹಿಂದೆ ರೋಡೆಲ್ಲ ಉಳುಮೆ ಮಾಡಿ ಕಾಫಿ ಗಿಡ, ಬಾಳೆ, ಅಡಿಕೆ ಎಲ್ಲ ಹಾಕಿ ಬೆಳ್ಕೊಬಿಟ್ಟು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ರೋಡಲ್ಲಿ. ಅವಾಗ ಇದೇ ರಸ್ತೆಯಲ್ಲಿ ನಾವು ಹೊರ ಬರ್ಬೇಕು, ಟ್ರ್ಯಾಕ್ಟರ್ ಹೋಗ್ಬೇಕು ಗದ್ದೆ ಉಳಕ್ಕೆ, ಬೇರೆ ರಸ್ತೆಗಳಿಲ್ಲ ನಮಗೆ. ನಾವು ತುಂಬ ದೂರದಿಂದ ಹೊರ ಬರ್ತಾ ಕಾಲದಲ್ಲಿ ಬರ್ತಾ ಇದ್ವಿ. ಇತ್ತೀಚೆಗೆ ಯಾವುದೇ ರೀತಿಯ ಎತ್ತುಗಳಲ್ಲಿ ಉಳುಮೆ ಮಾಡೋದಾಗ್ಲಿ ಇನ್ನೊಂದು ಮನುಷ್ಯರು ಮಾಡೋದಿಲ್ಲ, ಎಲ್ಲರೂ ಟ್ರ್ಯಾಕ್ಟರ್ ಅಥವಾ ಇನ್ನೊಂದು ವೆಹಿಕಲ್ ಇದೆಲ್ಲ ಮಾಡ್ಬೇಕಾಯ್ತು, ಮಿಷಿನರಿ ಇಲ್ಲ. ಹಂಗಾಗಿ ನಮಗೆ ತುಂಬ ತೊಂದರೆ ಆಯ್ತು. ನಮಗೆ ಇರೋದು ಅಷ್ಟೇ ಜಮೀನು, ನಾವು ಅದರಲ್ಲೇ ಭತ್ತ ಬೆಳ್ಕೊಂಡು, ಅದರಲ್ಲೇ ಮನುಷ್ಯರು ಬೆಳ್ಕೊಂಡು, ಅದರಲ್ಲೇ ಜೀವನ ಮಾಡ್ತಾ ಇದ್ದೀವಿ. ಇದುವರೆಗೂ ನಾವು ಅದೇ ಗದ್ದೆ ಅದೇ ಜಮೀನು ಅನ್ಕೊಂಡು ಬರ್ತಾ ಇರೋದು ನಮ್ಮ ತಂದೆ ತಾತನ ಕಾಲದಲ್ಲಿ. ಈಗ ನಮಗೆ ಈ ಥರ ತೊಂದರೆ ಕೊಡ್ತಾ ಇದ್ದಾರೆ. ಕೇಳೋಕೋರೆ ನಮ್ಮ ಜೊತೆಲಿ ಹೊಡೆಯೋಕೆ ಕುಸ್ತಿಗೆ ಬರ್ತಾ ಇದ್ದಾರೆ. ನಮಗೆ ಎಸಿಂದ ರೆಕಾರ್ಡ್ ಆಗಿದೆ, ಹಾಗಾಗಿದೆ ಹೀಗಾಗಿದೆ ಅಂತ ಹೇಳ್ತಾರೆ. ಮಾತಾಡಿದ್ರೆ ಇದು ಕುರ್ಚಿ ಬರ್ತಾರೆ, ಬಿಟ್ರೆ ಜಾಗ ಬಿಡಲ್ಲ. ಬೇಲಿಯಲ್ಲಿ ಹಾಕಿದ್ದಾರೆ, ಅಲ್ಲಿ ಮೋರಿ ಇದೆ, ಪಂಚಾಯತ್ ಹಾಕಿರುವಂತ ಮೋರಿ ಸಮೇತ ಇದೆ, ಪಂಚಾಯತ್ ಹಾಕೊಟ್ಟಿರುವಂತ ಮೋರಿ ತಿರುಗಾಡ್ಲಿಕ್ಕೆ ಸಾರ್ವಜನಿಕ ಸುಲಭ ವ್ಯವಸ್ಥೆಗೆ ಸುಲಭ ಆಗಲಿ ಅಂತ ಹೇಳಿ ಅದನ್ನು ಮೋರಿ ಎಲ್ಲ ಕಟ್ಟಿ ಬೇಲಿ ಹಾಕಿ ಆ ಬೇಲಿ ಯಾರು ತಿರುಗಾಡ್ಲಿಂಗ್ ಮಾಡಿ ರೋಡ್ನೇ ಉಳುಮೆ ಮಾಡಿ ರೋಡೇ ಇಲ್ದಂಗೆ ಮಾಡಿದ್ದಾರೆ. ಈಗ ಗುರ್ತೇ ಕಾಣೋದಿಲ್ಲ, ಆ ಥರ ಮಾಡಿದ್ದಾರೆ ಉಳುಮೆ ಮಾಡಿ. ನಮಗೆ ಭಾರಿ ತೊಂದರೆ ಆಗ್ತದೆ ಇದರಿಂದ. ನಾವು ಗದ್ದೆನೇ ಬೆಳಿಲ್ಲ, ಗದ್ದೆ ಎಲ್ಲ 5-6 ಎಕರೆ ಹಾಳು ಬಿಟ್ಟಿದ್ದೀವಿ. ಈಗ ನಾವು ಅದಕ್ಕೆ ಅಂಗಡಿಯಿಂದ ಅಕ್ಕಿ ತಂದು ತಿನ್ನೋಂಥ ಪರಿಸ್ಥಿತಿ ಆಗ್ಬಿಟ್ಟಿದೆ ಈಗ. ಅದರಿಂದ ದಯವಿಟ್ಟು ನೀವು ಈ ಅಧಿಕಾರಿಗಳಿಗೆ ಮುಟ್ಟಿ ಅವ್ರು ಬಂದು ನಮಗೆ ರಸ್ತೆ ಬಿಡಿಸ್ಕೊಡ್ಬೇಕು ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಯಾರು ನಿಮಗೆ?
ನಾಗೇಶ ಮಾಡ್ತಿರೋದು, ರೋಡ್ಗೆಲ್ಲ ಬಂದ್ ಮಾಡ್ತಿರೋದು ನಾಗೇಶ್ ಅವರು. ನಮಿಂದ ತಿರುಗಾಡ ತೊಂದರೆ ಮಾಡ್ತಾವ್ರೆ. ದನ ಕರ ಮಕ್ಕಳು ಮರಿ ತಿರುಗಾಡ್ ದಾರಿ ತಾವು ಆಗಿಂದ ತಿರುಗಾಡ್ತಿದ್ದ ಗದ್ದೆಯನ್ನು ಈಗ ಈ ದಿವಸದಿಂದ ನಮ್ಗೆ ತೊಂದರೆ ಕೊಡ್ತಿದ್ದಾರೆ ಭಾರಿಯ. ಏನು ಮುಂದೆ ಇಲ್ಲಿ ನಮ್ಮ ತಿರುಗಾಡ್ಕೊ ಹುಲ್ಲಿನ ತಕ್ ಬಂದ್ರು, ದನಿ ಬಂದ್ರು ಬೈಯೋದು ಅನ್ನೋದು, ಮತ್ತೆ ಕತ್ತಿ ದಣ್ಣ ತಗೊಂಡು ಆಡೋದು, ಈ ಥರ ಎಲ್ಲ ಮಾಡ್ತಾರೆ. ತಿರುಗಾ ದಾರಿ ಬಿಡ್ತಾ ಇಲ್ಲ.
ಈಗ ಜಮೀನಲ್ಲಿ ಏನ್ ಬೆಳೆ ಬೆಳೆದಿರಿ?
ಭತ್ತ.
ಬೆಳೆದಿದ್ದೀರಾ ಏನು?
ಹಾಳು ಬಿಟ್ಟಿದ್ವಿ ಈಗ. ಅವ್ರು ರೋಡ್ ಬಿಟ್ಟಿಲ್ಲ, ನಮಗೆ ಹಾಳು ಬಿಟ್ಟಿದ್ವಿ ಈಗ.
ಹ್ಮ್ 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 ಎಷ್ಟು ಎಕರೆ?
ಒಂದು ವರ್ಷ ಆಯ್ತು ನಮಗೆ. 5 ಎಕರೆ.
5 ಎಕರೆನ ಹಾಳು ಬಿಟ್ಟಿದ್ದೀರಿ?
5 ಎಕರೆ ಹಾಳು ಬಿಟ್ಟಿದ್ದೀನಿ.
ಯಾರು ಒಬ್ಬರ ಹೆಸರಿದೆ, ಯಾರ ಹೆಸರಿದೆ?
ನಾಲ್ಕು ಐದು ಹೆಸರು ಐತೆ.
ಐದದ್ದು ಯಾರ್ಯಾರು?
ದೇವರಾಜು, ಗಣೇಶ, ಅಪ್ಪ ಸುಬ್ರಹ್ಮಣ್ಯ, ಸುಬ್ಬೇಗೌಡ, ಇದು ಗಣೇಶ, ಮತ್ತೆ ಮೋಹನ, ಸುರೇಶ, ಇಷ್ಟು ಜನ ಇದ್ದೀವಿ.
ಹ್ಮ್.
ಇದೇ ದಾರಿಲಿ ತಿರುಗಿ ಗೊಬ್ಬರ ಇದು ಗದ್ದೆ ಬೇಡ ಎಲ್ಲನೂ ಹೊತ್ತು ಇಲ್ಲೇ ತಂದಿದ್ದು. ನಮಗೀಗ ಬೇರೆ ಕಡೆ ದಾರಿ ಇಲ್ಲ. ಈಗ ಭಾರಿ ತೊಂದರೆ ಆಗೈತೆ ನಮಗೆ. ದಾರಿ ಬಿಡಿಸ್ಕೊಡ್ಬೇಕು. ಭಾರಿ ಕಷ್ಟ ಆಗ್ತೈತೆ ಇಲ್ಲಿ.
ಈ ರಸ್ತೆನ ಬಿಡಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ನಾವು ಐದೊಕ್ಲು ಹಾಳ್ ಬಿಟ್ಟಿದೀವಿ ಗದ್ದೆನ, 5 ಎಕರೆನ. ಆ ಗದ್ದೆ ಮಾಡಕ್ ಬಿಟ್ಟಿಲ್ಲ. ಅನ್ನ ತಿನ್ನಕ್ಕೆ ಅನ್ನ ಇಲ್ಲ, ದನಗಳಿಗೆ ಹುಲ್ಲಿಲ್ಲ. ಇದಕ್ಕೆಲ್ಲದಕ್ಕೂ ಸೇರಿಸಿ ಈ ರಸ್ತೆನ ಬಿಡಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ.